ನಾಳೆ ಅವರು ಯಾರನ್ನ ಅಲ್ಲಿ ಜಿ ಹಾಕಿದ್ವಲ್ಲ ಅವರು ರಜೆ ಹೋಗಿದ್ರು ಅದಕ್ಕೆ ನಾಳೆ ಮೀಟಿಂಗ್ ಕರೆದಿದ್ದೀವಿ ಹೋಮ್ ಮಿನಿಸ್ಟರ್ ಮೀಟಿಂಗ್ ಕರೆದಿದ್ದಾರೆ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಸೀರಿಯಸ್ ಕ್ರಮ ತಗತೀವಿ ನಂಬರ್ ಒನ್ ನಂಬರ್ ಟೂ ಮತ್ತೆ ಇನ್ನು ಮುಂದೆ ಈ ಥರ ಆಗಬಾರ್ದಾಗ ನೋಡ್ಕೊತೀವಿ ಏನಪ್ಪ ನಾವು ಹೇಳಿರೋದು ಆರ್ ಎಸ್ ಎಸ್ ಅಂತ ಹೇಳಿಲ್ಲ ಇನಿ ಆರ್ಗನೈಜೇಷನ್ ಅವರು ಪರ್ಮಿಷನ್ ತಗೊಂಡು ಮಾಡಬೇಕು ಜಿಲ್ಲಾಧಿಕಾರಿಗಳ ಹತ್ರ ಅಂತ ಹೇಳಿದ್ದೀವಿ

ಕೋರ್ಟ್ನಲ್ಲಿ ಇದೆ ಯಾವಾಗ ಹೇಳ್ತೀನಿ ನಾವು ಮಾಡ್ತೀವಿ ಅವ್ರ ಎದುರುಗಡೆನೆ ತೀರ್ಮಾನ ಮಾಡಿರೋದು ಎಲ್ರು ಕೊಡ್ತಾರೆ ಯಾರು ಕೊಡೋದಿಲ್ಲ ಅವರು ಕೂಡ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು ಎತ್ನಾಳು ಇದ್ರೆ ಅವನ ಮೇಲೆ ಕ್ರಮ ತಗತೀವಿ ಶುಗರ್ ಫ್ಯಾಕ್ಟ್ರಿ ಅವ್ರ ಮೇಲೆ ಬೆಂಬಲ ಬೆಲೆ ನಿಗದಿ ಮಾಡೋರು ಯಾರು ಕೇಂದ್ರ ಸರ್ಕಾರ ಅಲ್ವಾ ಮತ್ತೆ ನಮ್ಮನ್ನು ಕೇಳಿದ್ರೆ ಅದಕ್ಕೆ ಪರಿಹಾರ ಕೊಡ್ತೀವಿ ಈಗ ಎಲ್ಲಿ ಹಾನಿಯಾಗಿದೆ ಸುಮಾರು ಹನ್ನೊಂದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿದೆ ಅವ್ರಿಗೆಲ್ಲ ಪರಿಹಾರ ಕೊಡ್ತೀವಿ ಅಲ್ಲ వాల్మీ స్థాన స్థాన సంపట విస్తరణ యావ సార్